ಕೊನೆಗೂ ನನಗೆ ದರ್ಶನ್ ಸರ್ ಆದವರು ತುಂಬ ಬೇಗ ರಿಟರ್ನ್ ಬರಬೇಕು. ನಡೆದಿದ್ದೆಲ್ಲ ತಪ್ಪು ನಡೆದಿದೆ, ಯಾರು ಮಾಡಿದಾರಂತ ನಮಗೇನೂ ಗೊತ್ತಿಲ್ಲ. ಊಹೆ ಪೂಹೆಗಳನ್ನು ಭರವಸೆ ಮಾಡಬೇಡಿ, ಅವ್ರನ್ನ ಬರಲಿಕ್ಕೆ ಸ್ವಲ್ಪ ಕಾಯೋಣ. ಆದಷ್ಟು ಬೇಗ ದರ್ಶನ್ ಸರ್ ನಮ್ಮ ಕನ್ನಡ ಕುಟುಂಬದ ಒನ್ ಆಫ್ the most ಮುಖ್ಯವಾದ ವ್ಯಕ್ತಿ ಬೇಗ ಬಂದು ಶೂಟಿಂಗ್ಗಳೆಲ್ಲ ಸ್ಟಾರ್ಟ್ ಆಗಲಿ. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಈ ಒಂದು ಸನ್ ಸಂಘರ್ಷದಿಂದ ಕನ್ನಡ ಇಂಡಸ್ಟ್ರಿಗೂ ತುಂಬಾ ಏಟಾಗಿದೆ. ಆ್ಯಂಡ್ ಬೇಗ ಬನ್ನಿ ದರ್ಶನ್ ಸರ್ ಅಂತ ನಾನು ದೇವರಲ್ಲಿ ಹಗಲು ರಾತ್ರಿ ಕೇಳ್ಕೊಳ್ತಾ ಇದ್ದೀನಿ. ರೇಣುಕಾ ಸ್ವಾಮಿ ಅನ್ನೋರಿಗೆ ನ್ಯಾಯ ಸಿಗಲೇಬೇಕು. ಬಟ್ ನನ್ನ ಭರವಸೆ ಇದೆ that Darshan sir ಅವ್ರಾಗ ಅವರೇ ಕೈ ಮಾಡಲ್ಲ, because I know him, ಅವ್ರು ಎಂಥವ್ರು ಅಂತ. ಅವ್ರು ಖಂಡಿತವಾಗ್ಲೂ ಅವ್ರಾಗ ಅವರೇ ಯಾರ ಯಾರಾದರೂ ಇಷ್ಟು ಚಿಕ್ಕ ಪರಿವಾರದಿಂದ ಬಂದು ಹುಡುಗನಿಗೆ ಕೈ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮನ್ಸು ನಂಬಲಿಕ್ಕೆ ಒಪ್ಕೊಳ್ತಾನೇ ಇಲ್ಲ ಆ್ಯಂಡ್ ನಾನು ಒಪ್ಕೊಳ್ಳೋದು ಇಲ್ಲ. It's not possible. So Darshan sir return ಬರ್ತಾರೆ ಆ್ಯಂಡ್ ಎಲ್ಲ ಸರಿ ಹೋಗುತ್ತೆ ಅಂತ ನನಗೆ ಒಂದು ನಂಬಿಕೆ. ಆ್ಯಂಡ್ ಈ ಒಂದು ಇಡೀ ಸಂಘಟನೆಯಿಂದ ನಾವು ಏನು ಕಲ್ತಿದ್ದೀವಿ ಅಂದರೆ, ದಯವಿಟ್ಟು ಟ್ರೋಲ್ ಮಾಡಬೇಡಿ, ಯಾರಿಗೂ ಟ್ರೋಲ್ ಮಾಡಬೇಡಿ. ನಿಮ್ಮ ಸಿಸ್ಟರ್ಗೂ ಒಂದು ಕೆಟ್ಟ ಮೆಸೇಜ್ ವಾಟ್ಸಪ್ಪಲ್ಲಿ ಬರಿಬೇಡಿ, ನಿಮ್ಮ ಮದರ್ಗೂ ಬರಿಬೇಡಿ. ಕೊನೆಗೂ ನನಗೆ ದರ್ಶನ್ ಸರ್ ಆದವರು ತುಂಬ ಬೇಗ ರಿಟರ್ನ್ ಬರಬೇಕು. ನಡೆದಿದ್ದೆಲ್ಲ ತಪ್ಪು ನಡೆದಿದೆ, ಯಾರು ಮಾಡಿದಾರಂತ ನಮಗೇನೂ ಗೊತ್ತಿಲ್ಲ. ಊಹೆ ಪೂಹೆಗಳನ್ನು ಭರವಸೆ ಮಾಡಬೇಡಿ, ಅವ್ರನ್ನ ಬರಲಿಕ್ಕೆ ಸ್ವಲ್ಪ ಕಾಯೋಣ. ಆದಷ್ಟು ಬೇಗ ದರ್ಶನ್ ಸರ್ ನಮ್ಮ ಕನ್ನಡ ಕುಟುಂಬದ ಒನ್ ಆಫ್ the most ಮುಖ್ಯವಾದ ವ್ಯಕ್ತಿ ಬೇಗ ಬಂದು ಶೂಟಿಂಗ್ಗಳೆಲ್ಲ ಸ್ಟಾರ್ಟ್ ಆಗಲಿ. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಈ ಒಂದು ಸನ್ ಸಂಘರ್ಷದಿಂದ ಕನ್ನಡ ಇಂಡಸ್ಟ್ರಿಗೂ ತುಂಬಾ ಏಟಾಗಿದೆ. ಆ್ಯಂಡ್ ಬೇಗ ಬನ್ನಿ ದರ್ಶನ್ ಸರ್ ಅಂತ ನಾನು ದೇವರಲ್ಲಿ ಹಗಲು ರಾತ್ರಿ ಕೇಳ್ಕೊಳ್ತಾ ಇದ್ದೀನಿ. ರೇಣುಕಾ ಸ್ವಾಮಿ ಅನ್ನೋರಿಗೆ ನ್ಯಾಯ ಸಿಗಲೇಬೇಕು. ಬಟ್ ನನ್ನ ಭರವಸೆ ಇದೆ that Darshan sir ಅವ್ರಾಗ ಅವರೇ ಕೈ ಮಾಡಲ್ಲ, because I know him, ಅವ್ರು ಎಂಥವ್ರು ಅಂತ. ಅವ್ರು ಖಂಡಿತವಾಗ್ಲೂ ಅವ್ರಾಗ ಅವರೇ ಯಾರ ಯಾರಾದರೂ ಇಷ್ಟು ಚಿಕ್ಕ ಪರಿವಾರದಿಂದ ಬಂದು ಹುಡುಗನಿಗೆ ಕೈ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮನ್ಸು ನಂಬಲಿಕ್ಕೆ ಒಪ್ಕೊಳ್ತಾನೇ ಇಲ್ಲ ಆ್ಯಂಡ್ ನಾನು ಒಪ್ಕೊಳ್ಳೋದು ಇಲ್ಲ. It's not possible. So Darshan sir return ಬರ್ತಾರೆ ಆ್ಯಂಡ್ ಎಲ್ಲ ಸರಿ ಹೋಗುತ್ತೆ ಅಂತ ನನಗೆ ಒಂದು ನಂಬಿಕೆ. ಆ್ಯಂಡ್ ಈ ಒಂದು ಇಡೀ ಸಂಘಟನೆಯಿಂದ ನಾವು ಏನು ಕಲ್ತಿದ್ದೀವಿ ಅಂದರೆ, ದಯವಿಟ್ಟು ಟ್ರೋಲ್ ಮಾಡಬೇಡಿ, ಯಾರಿಗೂ ಟ್ರೋಲ್ ಮಾಡಬೇಡಿ. ನಿಮ್ಮ ಸಿಸ್ಟರ್ಗೂ ಒಂದು ಕೆಟ್ಟ ಮೆಸೇಜ್ ವಾಟ್ಸಪ್ಪಲ್ಲಿ ಬರಿಬೇಡಿ, ನಿಮ್ಮ ಮದರ್ಗೂ ಬರಿಬೇಡಿ. ಕೊನೆಗೂ ನನಗೆ ದರ್ಶನ್ ಸರ್ ಆದವರು ತುಂಬ ಬೇಗ ರಿಟರ್ನ್ ಬರಬೇಕು. ನಡೆದಿದ್ದೆಲ್ಲ ತಪ್ಪು ನಡೆದಿದೆ, ಯಾರು ಮಾಡಿದಾರಂತ ನಮಗೇನೂ ಗೊತ್ತಿಲ್ಲ. ಊಹೆ ಪೂಹೆಗಳನ್ನು ಭರವಸೆ ಮಾಡಬೇಡಿ, ಅವ್ರನ್ನ ಬರಲಿಕ್ಕೆ ಸ್ವಲ್ಪ ಕಾಯೋಣ. ಆದಷ್ಟು ಬೇಗ ದರ್ಶನ್ ಸರ್ ನಮ್ಮ ಕನ್ನಡ ಕುಟುಂಬದ ಒನ್ ಆಫ್ the most ಮುಖ್ಯವಾದ ವ್ಯಕ್ತಿ ಬೇಗ ಬಂದು ಶೂಟಿಂಗ್ಗಳೆಲ್ಲ ಸ್ಟಾರ್ಟ್ ಆಗಲಿ. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಈ ಒಂದು ಸನ್ ಸಂಘರ್ಷದಿಂದ ಕನ್ನಡ ಇಂಡಸ್ಟ್ರಿಗೂ ತುಂಬಾ ಏಟಾಗಿದೆ. ಆ್ಯಂಡ್ ಬೇಗ ಬನ್ನಿ ದರ್ಶನ್ ಸರ್ ಅಂತ ನಾನು ದೇವರಲ್ಲಿ ಹಗಲು ರಾತ್ರಿ ಕೇಳ್ಕೊಳ್ತಾ ಇದ್ದೀನಿ. ರೇಣುಕಾ ಸ್ವಾಮಿ ಅನ್ನೋರಿಗೆ ನ್ಯಾಯ ಸಿಗಲೇಬೇಕು. ಬಟ್ ನನ್ನ ಭರವಸೆ ಇದೆ that Darshan sir ಅವ್ರಾಗ ಅವರೇ ಕೈ ಮಾಡಲ್ಲ, because I know him, ಅವ್ರು ಎಂಥವ್ರು ಅಂತ. ಅವ್ರು ಖಂಡಿತವಾಗ್ಲೂ ಅವ್ರಾಗ ಅವರೇ ಯಾರ ಯಾರಾದರೂ ಇಷ್ಟು ಚಿಕ್ಕ ಪರಿವಾರದಿಂದ ಬಂದು ಹುಡುಗನಿಗೆ ಕೈ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮನ್ಸು ನಂಬಲಿಕ್ಕೆ ಒಪ್ಕೊಳ್ತಾನೇ ಇಲ್ಲ ಆ್ಯಂಡ್ ನಾನು ಒಪ್ಕೊಳ್ಳೋದು ಇಲ್ಲ. It's not possible. So Darshan sir return ಬರ್ತಾರೆ ಆ್ಯಂಡ್ ಎಲ್ಲ ಸರಿ ಹೋಗುತ್ತೆ ಅಂತ ನನಗೆ ಒಂದು ನಂಬಿಕೆ. ಆ್ಯಂಡ್ ಈ ಒಂದು ಇಡೀ ಸಂಘಟನೆಯಿಂದ ನಾವು ಏನು ಕಲ್ತಿದ್ದೀವಿ ಅಂದರೆ, ದಯವಿಟ್ಟು ಟ್ರೋಲ್ ಮಾಡಬೇಡಿ, ಯಾರಿಗೂ ಟ್ರೋಲ್ ಮಾಡಬೇಡಿ. ನಿಮ್ಮ ಸಿಸ್ಟರ್ಗೂ ಒಂದು ಕೆಟ್ಟ ಮೆಸೇಜ್ ವಾಟ್ಸಪ್ಪಲ್ಲಿ ಬರಿಬೇಡಿ, ನಿಮ್ಮ ಮದರ್ಗೂ ಬರಿಬೇಡಿ.